ಅಶ್ಯಪ್ಪ, ನಮ್ಮ ಮನೆಗೆ ನಾವು ಬಂದು 2 ದಿನ ಆಗಿತ್ತು ಅಂತ ಅನಿಸ್ಬಿಟ್ಟಿತ್ತು ನೋಡ್ರಿಪ್ಪ. ಅಲ್ಲ?
ಹೌದು ಸುಶೀಲ, ನನಗರ ಯಾವಾಗ ನಮ್ಮ ಮನೆಗೆ ಬರ್ತಾನೋ ಅಂತ ಅನಿಸ್ಬಿಟ್ಟಿತ್ತು. ಏನು ಒಂದು 10 ವರ್ಷ ಅಲ್ಲೇ ಅದನೋ ಅಂತ ಹಂಗಾಗ್ಬಿಟ್ಟಿತ್ತು ನೋಡು. ಏನು ಮಾಡೋದು ನನ್ನ ಜನ್ಮಕ್ಕೆ.
ಹ್ಞೂ, ನಿಮ್ಗೆ ಸುಸ್ತಾಗಿರ್ಬೇಕ್ರಿ. ನೀವು ಒಂದಿಟ್ಟು ಕುಂತ ಸುಧಾರಿಸ್ಕೊರಿ. ನಾನು ಕಸ ಪಸ ಅಂದ ಎಲ್ಲ ನೋಡ್ತೀನಿ. ಬಾಂಡೆ ಪಾಂಡೆ ಧೂಳಾಗಿರ್ಬೇಕು, ಭಾಳ ದಿವಸ ಆತಲ್ಲ. ನೋಡಿರ ಮನೆ ಕೀಲಿ ಹಾಕಿಂತಿತ್ತು, ಆದ್ರೆ ಮನೆ ನೋಡ್ರೆ ತಳ ತಳನ ಐತಿ. ಏನಂತ ತಿಳಿವತ್ತು, ಏನು ಧೂಳ ಆಗಿಲ್ಲೋ ಏನು, ಯಾರ ಹೊಡೆದು ಹೋಗ್ಯಾರು ಏನು, ನಮ್ಮ ಶಾರದಾ ಪರದ ಬಂದು ಹೊಡ್ಕೋದು ಮಾಡಿ ಹೋಗ್ಯ. ನೋಡ್ರಿ, ಮನೆ ಚಿಲ್ಕ ಹಾಕಿದ್ದ ಇತ್ತು, ಕೀಲಿ ಪಾಲಿ ಏನಿರಲಿಲ್ಲ. ಆಕೆ ಬಂದು ಮಾಡೋಗ್ಯ ಅಂತ ಅನ್ಸತ್ ನೋಡ್ರಿ. ಮನೆ ಅಷ್ಟು ಜಳ ಜಳ ಐತಿ.
ಯವ್ವ, ಯಪ್ಪ, ಈಗ ಬಂದ್ರಣ? ನೀನು ಇದ ಮನ್ಯಾಗ ಅದೇನ? ಹಾಂ, ಮಾಡಬಾರ್ದು ಕೆಲಸ ಮಾಡಿ ಅಲ್ಲಿ ಮನೆಯಿಂದ ಹೊಡೆದು ಹೊರಗೆ ಹಾಕಿರ, ಬಂದ ಇಲ್ಲಿ ಕುಂತಿದ್ಯಾ?
ನಂಗೆ ಮನೆ ಬಿಟ್ಟು ನಾ ಎಲ್ಲಿ ಹೋಗ್ಲಿಪ್ಪ? ನಮ್ಮ ಮನ್ಯಾಗ ನಾ ಇರ್ಬೇಕಲ್ಲ, ಮತ್ತೇನು ಬೇರೆಯವ್ರ ಮನೆಗೆ ಹೋಗಕ್ಕಾಕತ್ತೋ? ಇರೋದು ಆಸ್ತಿ ಅದೇ ನಂದು. ನನ್ನ ಆಸ್ತಿ ಬಿಟ್ಟು ನಾ ಯಾಕೆ ಹೋಗ್ಲಿ? ಈ ಆಸ್ತಿ ಸಂಬಂಧ ಇನ್ನೂ ರೊಕ್ಕ ಸಿಗಲಿ ಅಂತಲ್ಲ, ನಮ್ಮ ತಂಗಿ ಬಾಳೆ ಸುದ್ದಾಗಲಿ ಅಂತ ನಾ ಮಾಡಕ್ಕೆ ಹೋದ್ನಿ, ಅದೇನೋ ಆತು. ಆದ್ರೆ ಈಗ ಆಕೆ ಬಾಳೆ ಸುದ್ದಾಗೈತಲ್ಲ, ಹೆಂಗೋ ಮಾಡಲಿ ಏನೋ ಮಾಡಲಿ, ಒಟ್ಟಾಕೆ ಬಾಳೆ ಸುದ್ದಾತಲ್ಲ.
ಏತ್ ಮಾತಾಡ್ತಿಪ್ಪ ನೀನು? ಹಾಂ, ಏತ್ ಮಾತಾಡ್ತಿ? ಬಾಳೆ ಹೆಂಗೆ ಸುದ್ದಾಕತಿ? ಎಳಿ ಕಳನ ಹೋಗಿ ಮುದೋಡಿ ಹಾಕೋತಿದಿ ಕೊಟ್ಟಿದಿ, ಗೊತ್ತಾಕತ್ತ ನಿನಗೆ ಅವ ಎಷ್ಟು ಮುದುಕದಾನ ಅನ್ನೋದು? ಹಾಂ, ರೊಕ್ಕ ಏನೋ ಇದು ನೋಡಿ ನೀನು ಕೊಟ್ಟು, ನಾಳೆ ಏನಾರ ಆಗಿ ನೆಗೆದು ಬಿದ್ದಂದ್ರೆ ನನ್ನ ಗಂಡನ ವಹಿಸ್ತಾನ ನಾನು. ಏನಾರ ಆಗಿ ನೆಗೆದು ಬಿದ್ದಂದ್ರೆ ಹಾಂ, ಹುಡುಗಿ ಜೀವನ ಏನು ಮಾಡ್ಬೇಕು ಮುಂದೆ? ಒಂಟಿ ಜೀವನ ಕಳಿಬೇಕನ? ಒಂದು ಹೆಣ್ಣು ಜೀವನದಾಗ ಒಬ್ಬಂಟಿಗೆ ಜೀವನ ಕಳಿಬೇಕಂದ್ರೆ ಎಷ್ಟು ಕಷ್ಟ ಐತಂತ ನೀನು ಗೊತ್ತೈತನ? ಹಾಂ, ಎಲ್ಲೆಲ್ಲೆಲ್ಲ ಎದುರಿಸ್ಬೇಕಾಕತಿ ಒಂದು ಹೆಣ್ಣು ಅನ್ನೋದನ್ನ ನಿನಗೆ ಒಂದೀಟ್ರ ಅರಿವು ಐತನ? ಹಾಂ, ಗಂಡು ಮಕ್ಕಳನ್ನ ಎದುರಿಸ್ಬೇಕು, ಜನನ ಎದುರಿಸ್ಬೇಕು, ಯಾರ ಜೊತೆ ಮಾತಾಡೋಕ್ಕೂ ಭಯ ಪಡಬೇಕು. ಒಬ್ಬ ಗಂಡು ಮಗ ದಾಟ್ ಹೊಂಟನ, ಏನೇವ ತಂಗಿ ಚಾ ಅಂತಂದ್ರೂ ಅನುಮಾನದಿಂದ ನೋಡೋ ಜನ ಇರ್ತಾರೆ. ಗಂಡಿಲ್ಲ ಅಂದ್ರೆ, ಗಂಡಿದ್ರೆ ಏ ಗಂಡ ಅನ್ಬಿಡು ಪಾಪ ಮಾತಾಡತ್ತಾಳ ಹೆಣ್ಮಗಳು ಭಾಳ ಉತ್ತಮ ಅದಾಳ ಅಂತಾರೆ. ಅವರ ಮಾತಾಡ್ದವ್ರ ಇವರೇ ಹಿಂದೆ ಅಂತಾರೆ. ಇಂಥ ಜನ ಇರ್ತಾರೆ ಈಗಿನ ಕಾಲದಾಗ. ತಾಳಿ ಕಾಲುಂಗ್ರಕ್ಕಿರೋ ಬೆಲೆ ಹೆಣ್ಣಿಗೆ ಯಾವ ಗಂಡಸು ಕೊಡಂಗಿಲ್ಲ ಈಗ. ಅಂಥದ್ರಾಗ ಹೋಗಿ ಹೋಗಿ ಆ ಮುದುಕಗೆ ಹೋಗಿ ಏಕಿನ ಕೊಟ್ಟು ಬಂದಿದ್ದಿ. ಅವ ಈಗಿಷ್ಟು ಬಾಳ್ತಾನೋ ಇನ್ನಿಷ್ಟು ದಿನ ಬಾಳ್ತಾನ ಅನ್ನೋದು ಗೊತ್ತಿಲ್ಲ. ಹಾಂ, ಯಾವಾಗ ಸಾಯ್ತಾನೋ ಯಾವಾಗ ಬಿಡ್ತಾನೋ ಅನ್ನೋದು ಗೊತ್ತಿಲ್ಲ. ಆದ್ರೆ ಹೋಗಿ ಆ ಹುಡುಗಿ ಜೀವನ ಹಾಳು ಮಾಡಿದ್ದೀನಿ. ಇರಲಿ, ಏನೋ ಚಲೋ ಅದಾನ ಜೀವನದಾಗ ನಡಿಯಾಕತ್ತೈತಿ ಜೀವನ ಆತು, ಇನ್ನೇನು ಮಾಡೋಕ್ಕಾಕತಿ? ಕೊಟ್ಟೈತಿ, ಹಣೆ ಬರ್ದಾಗ ಆಗೈತಿ, ಅದಕ್ಕೆ ತಡ್ಕೊಂಡು ಸುಮ್ಮನೆ ಇದ್ದು. ಆದ್ರೆ ನೀನು ಸ್ವಂತ ನಿಮ್ಮ ತಂಗಿಗೆನ ಹಿಂಗೆ ಮೋಸ ಮಾಡ್ಬೋದನ್ ರೊಕ್ಕಕ್ಕಾಗಿ?
ನನ್ನ ಏನು ಕೇಳೋ ಹಕ್ಕು ನಿಮಗಿಲ್ಲ, ಇದಕ್ಕೆ ನಿಮ್ಗೆ ಅಧಿಕಾರನೂ ಇಲ್ಲ. ಅಷ್ಟಕ್ಕೂ ಈ ಮನ್ಯಾಗ ಇರೋ ಅಧಿಕಾರ ನಿಮಗಿಲ್ಲ. ಯಾಕಂದ್ರೆ ನನ್ನ ಮನಿನ ನನ್ನ ಜಗಾರ ಮಾರಿ ನಿಮ್ಮ ಮಗಳಿಗೆ ಮನೆ ಕಟ್ಟಿಸ್ಕೊಟ್ಟಿರಿ ನೀವು. ಹೋಗ್ರಿ, ಅಲ್ಲಿರೋಗ್ರಿ. ಇದು ನನ್ನ ಮನೆ, ನನ್ನ ಸ್ವಂತ ಮನೆ, ನಮ್ಮ ಅಪ್ಪ ಅಮ್ಮನ ಪಾಲಿಗೆ ಬಂದಂಥ ಮನೆ ಇದು. ಈ ಮನ್ಯಾಗ ನಿಮ್ಗೆ ಇರಾಕೆ ಹಕ್ಕಿಲ್ಲ.
ಏನು ಏನು ಹೇಳತ್ತಿ ಅಮ್ಮ? ಏನು ಹೇಳತ್ತಿ? ಈ ಮನ್ಯಾಗಿರಕ್ಕೆ ನಮ್ಗೆ ಹಕ್ಕಿಲ್ಲನ?
ರೀ, ಏನಾತ್ರಿ ನಿಮ್ಗೆ? ಯಾಕೆ ಹಿಂಗೆ ಮಾಡಕತ್ತೀರಿ ರೀ? ರೀ.
ಯಪ್ಪ, ಸಿಟ್ನ್ಯಾಗ ನೀ ಏನದಪ್ಪ ಯಪ್ಪ?
ರೀ.
ಯಪ್ಪ ಯಪ್ಪ, ಏನಾತು?
ರೀ ರೀ, ಕಣ್ಬಿಡ್ರಿ ರೀ. ರೀ, ಇಲ್ಲಿ ನೋಡ್ರಿ, ಇಲ್ಲಿ ನೋಡ್ರಿ. ನಮ್ಮ ಮನೆ ಬರ್ದಾಗ ಸುಖವಾಗಿರೋದ ಬರ್ದಿಲ್ಲೇನೋ ಅಂತ ಅನಿಸ್ಬಿಡ್ತದ್ರಿ. ರೀ, ಕಣ್ಬಿಡ್ರಿ ರೀ, ಇಲ್ಲಿ ನೋಡ್ರಿ ರೀ, ಕಣ್ಬಿಡ್ರಿ ರೀ, ಏನಾಯ್ತ್ರಿ? ನೋಡು ನೋಡು, ಅಲ್ಲಿ ನಿಮ್ಮ ಅಪ್ಪನ ಏನು ಮಾಡಿಟ್ಟೆ ನೀನು?
ಯವ್ವ, ನಾ ಬೇಕಂತ ಮಾಡಲಿಲ್ವೇ? ಸಿಟ್ನ್ಯಾಗ ಒಂದು ಮಾತನ್ನಿ, ಅಪ್ಪಗೆ ಹೆಂಗೆ ಆಕತ್ತಂತ ಗೊತ್ತಿಲ್ಲ ಯವ್ವ.
ಮುಟ್ಬೇಡ ದೇವೇನನ್ನ.
ಯಪ್ಪ ಯಪ್ಪ, ಹೇಳಿಪ್ಪ ಯಪ್ಪ.
ನಡಿಲ್ಲ, ಲಘು ದವಾಖಾನೆ ಕರ್ಕೊಂಡು ಹೋಗು ನಡಿ.
ಯಾಕಪ್ಪ, ಏನಾಯ್ತು? ಏನೋ ಬಾಕಿ ಆಯ್ತು?
ಅನ್ನಾರ ನೋಡ್ರಿ, ನಮ್ಮ ನಮ್ಮ ಮನೆಯವರು ಯಾಕೋ ಎದೆ ಹಿಡ್ಕೊಂಡು ಬಿದ್ಬಿಟ್ರು. ಹೇಳವಾರ ಉಸಿರಾಡುವಾರು, ಏನಾಗೈತೆ ನೋಡ್ರಿ.
ಸರಿ ಇಲ್ಪ, ಸರಿ ಇಲ್ಲಿ ದೇವಪ್ಪ, ಸರಿ. ಅಯ್ಯೋ ತಂಗಿ, ಜೀವ ಹೋಗೈತಿ, ನಾಡಿ ಮಡ್ತಾ ನಿಂತೈತಿ, ಹೃದಯದ ಬಡಿತಾನೂ ನಿಂತೈತಿ. ಅವಂಗ ಒಮ್ಗಿಲೆ ಹೃದಯಘಾತ ಆಗೈತಿ ಯವ್ವ ತಂಗಿ. ಹ್ಞೂ, ಅದೇನೋ ಅಂತಾರಲ್ಲ, ಹೃದಯ ಬಡಿತನ ನಿಂತೋಗೈತೆ ತಂಗಿ.
ಏನು ಹೇಳಕತ್ರಿ ಕಾಕಾರ? ನಮ್ಮಪ್ಪ ನಮ್ಮಪ್ಪ ನಮ್ಮನ್ನ ಬಿಟ್ಟು ಹೋದ್ಮೇಲೆ?
ಹ್ಞೂನಪ್ಪ ತಮ್ಮ, ನಿಮ್ಮ ಅಪ್ಪಗ ಹೃದಯಘಾತ ಆಗೈತಿ. ಹೃದಯಘಾತ ಆಗಿ ಏನು ಅವಂಗಂಗ ದುಡುಕ್ಕಂತ ಶಾಕ್ ಆಗುವಂಥ ಸುದ್ದಿ ಹೇಳಿರಿಪ್ಪ. ಹಾಂ, ಮನಸ್ಸಿಗೆ ತಗೊಳ್ಳುವಂಥ ಸುದ್ದಿ ಏನು ಹೇಳಿರಿ? ಅಲ್ಲ, ಹಿಂಗಾಗಿ ಪ್ರಾಣನ ಬಿಟ್ಟಲ್ಲ. ಹ್ಞೂ.
ಅಯ್ಯೋ ಶಿವನೇ, ನನ್ನ ಗಂಡನ ಆಕಾರ ಇಲ್ಲಿ ಕರ್ಕೊಂಬಂದು ನನ್ನ ಮಗಳು ಇನ್ನೊಂದು ತೊಡೆ ದಿನ ಅಲ್ಲೇ ಇರೋಣ ಅಂತೇಳು ಕರ್ಕೊಂಡು ಬಂದು ಸಾಯೋಂಗೆ ಮಾಡಿಬಿಟ್ನಲ್ಲ. ಈ ಮನೆ ಬಿಟ್ಟು ಹೋಗಂತಾನಂತೇಳಿ ಮಗ ಜೀವನ ಬಿಟ್ಬಿಟ್ನಲ್ಲ. ಇದ ಮನೆ ಒಳಗೆ ಈ ಮನೆ ಮೇಲೆ ಭಾಳ ಆಸೆ ಇಟ್ಕೊಂಡಿದ್ದ. ಈ ಮನೆ ಬಿದ್ರೂ ನಮ್ಮಪ್ಪ ನಮ್ಮವ್ವ ನನ್ನ ಈ ಮನ್ಯಾಗ ಬೆಳೆಸಿದಾರ. ನಮ್ಮಪ್ಪ ನಮ್ಮವ್ವನ ಆಸೆ ಕನಸಿದು, ಇದನ್ನು ಕೆಡವಿ ಕಟ್ಟೋದು ಬೇಡ ಅಂತೇಳಿ ಮಗಳಿಗೆ ಅಲ್ಲಿ ಕೊಟ್ಟ. ನಾಳೆ ನಾವು ಸತ್ತ ಮೇಲೆ ಮಗ ಇದನ್ನು ಕಟ್ಕೋತಾನಂತೇಳಿ ಇವನ ಹೆಸರಿಗೆ ಇದನ್ನು ಮಾಡಿದ. ಆದ್ರೆ ಮಗ ಈಗ ಮನಿನ ಬಿಟ್ಟು ಹೋಗಂದಾನಂತೇಳಿ ಎದೆ ಹೊಡ್ಕೊಂಡು ಜೀವನ ಬಿಟ್ಬಿಟ್ಟ ನನ್ನ ಗಂಡ. ಏನು ಮಾಡಲಿ, ಏನು ಮಾಡಲಿ ದೇವ್ರೇ? ನನ್ನ ಮಗಳು ಶಾರದಾನ್ ಕರೆದು ಬರಗೋ ದೇವ್ಯಾ, ಶಾರದಾನ್ ಕರೆ ಬರಗು.
ತಂಗಿ, ವಿಷಯ ಗೊತ್ತಿಲ್ಲ ನಿಂಗೆ? ಶಾರದವು ಮನೆ ಬಿಟ್ಟು ಹೋಗಿ ಭಾಳ ದಿನ ಆತು, ಶಾನೆ ದಿನಾನ ಆಗೋತು ತಂಗಿ. ಈ ಮನ್ಯಾಗಿಲ್ಲ ಶಾರದಾ, ನೀವು ಕಟ್ಟಿದ ಮನ್ಯಾಗ ಶಾರದವ್ವ ಇಲ್ಲ, ಮಗಳು ಇಲ್ಲ.
ಅಯ್ಯೋ ಶಿವನೇ, ಏನಾತು? ಬರಬಾರ್ದ ಏನಾತು? ನಾನೇ ಏನು ಬಂದಾರು ಬಾ ಮಂಜುವ, ಅಟ ಹೋಗಿ ನೋಡಿ ಬರೋನು ಅಂತೇಳಿ ನಾ ಅನ್ಕೊಂಡ್ರೆ ಇದೇನು ಹಿಂಗಾಯ್ತು?
ಅಯ್ಯೋ ಶಿವನ, ಯವ್ವ ಸಜಲವ, ಏನಾತ ಯವ್ವ ಇದು? ಹಾಂ, ಏನಿದು ಹಣೆ ಬರ? ಇವರು ಅಂದ್ರೆ ಶಾರದಾನಪ್ಪವ ಬಂದಾರು, ಬಾ ನೋಡಿದರಂತೆ ಅಂತೇಳಿ ನೋಡಾಕಂತ ಬಂದೇವ. ಏನಾದ್ರ ಚಾಪ ಕುಡಿತಾರನ ಬಾದ ಸತ್ ಬಂದ ಬರ್ರಿ ಮನೆಗೆ ಅಂತ ಕರಿಯಾಕಂತ ಬನ್ನಿ. ನೋಡಿದ್ರೆ ಹಿಂಗಾತಲ್ಲ ಯವ್ವ ಇದು. ಏನಾತ ಯವ್ವ, ಮನೆಯೊಳಗೆ ಕಾಲು ಹೊಡ್ಕೊಳ್ದು ಏನಾತು? ಇದ ಮನ್ಯಾಗ ಜೀವ ಹೋಗ್ಬೇಕನ್ನೋ ಆಸೆ ಇತ್ತೋ ಏನೋ, ಅಲ್ಲಿಂದ ಇಲ್ಲಿ ಗಟ್ಟಿಗೆ ಜೀವ ಹಿಡ್ಕೊಂಬಂದು ಇಲ್ಲಿ ಬಿಟ್ರೆ ಏನ? ಅಯ್ಯೋ ಪಾಪ, ಎಂತಾದಾಗ ಹೋಗುತ್ತು ಹಣೆ ಬರ. ಏನಿದು? ಶಾರದವಿಲ್ಲದ ಹೊತ್ನ್ಯಾಗ ಏನಾತಿದು? ಅಮ್ಮಾರೆ, ನಮ್ಮ ಶಾರದವ ನೀ ಹೆಚ್ಚು ಹೆಚ್ಚು ನಿಮ್ಮ ಮನ್ಯಾಗ ಇರ್ತಾಳ ಅಂತ ಫೋನಾಗ ಹೇಳ್ತಿದ್ಲು. ಈಗ ನಮ್ಮ ಶಾರದವ ಎಲ್ಲಿ ಹೋಗ್ಯಾಳ? ಯವ್ವ, ಸುದ್ದಿ ಗೊತ್ತಿಲ್ಲನ? ಶಾರದವನ ಬಾಳೆ 7-11 ಆಗೈತಿ. ಆಕಿ ನಿಮ್ಮ ಫೋನ್ ಹಚ್ಚಿದಾಗ ಏನು ಹೇಳ್ತಿರ್ಕಿಲ್ಲನ? ಇಲ್ರಿ ಅಮ್ಮಾರ, ಏನು ಹೇಳ್ತಿರ್ಕಿಲ್ಲ. ಏನಾಗ್ತಾರೆ ಮಗಳ ಜೀವನ?
ಯವ್ವ ತಂಗಿ, ಆ ಸಣ್ಣ ಕೂಸನ್ನ ಎಳೆಕಳೆಲ್ಲ ಹೋಗಿ ತಮ್ಮ ತಂಗಿ ಮಗ್ಗ ಗೊತ್ತಿಲ್ಲಂಗೆ ತುಡುಗ್ಲೆ ತುಡುಗ್ ಮಾಡ್ಕೊಂಡು ಹೋಗಿ ಹುಡುಗಿನ ತನ್ನ ಸ್ವಂತ ಶಾರದಾನ ಗಂಡ ಮಲ್ಲಪ್ಪ ಹೋಗಿ ಮದುವೆ ಮಾಡಿದಾನ. ಅದು ಗೊತ್ತಾಗಿ ಶಾರದಾ ಹೊಡ್ಕೊ ಹೊಡ್ಕೊ ಮಾಡ್ಕೊಂಡು ಏನು ಮಾಡಲಿ, ನನ್ನ ಮಗಳ ಪರಿಸ್ಥಿತಿ ಹಿಂಗಾತಲ್ಲ, ನಾ ಇರೋಕ್ಕಾಗಲಿ, ನನ್ನ ಮಗಳ ಹಣೆ ಬರ ಹಿಂಗಾತಲ್ಲ ಅಂತೇಳಿ ಓಡಿ ಹೋತ ಪಾಪ. ಓಡಿ ಹೋಗಿ ನೋಡ್ತಾಳು, ಎಳೆಕಳನ್ನ ಮುದುಗ ಹುಡುಗಗ ಮದುವೆ ಮಾಡ್ಯಾರ. ಅದು ಸಣ್ಣದ ಐತಿ ಬಿಡು, ಆದ್ರೂ ಸಣ್ಣ ಹುಡುಗಿ ಜೀವನ ಹಾಳು ಮಾಡಿರು. ಈಕಿ ಬಸರು ಹೆಂಗೆ ಸಹ ಏನು ಮಾಡತ್ತಾಳೋ ಏನು ಬಿಡಾಕತ್ತಾಳೋ ಯಾರಿಗೆ ಗೊತ್ತಯ್ಯವ್ವ. ನಾವು ವಯಸ್ಸಾದವರು ಆ ಕಡೆ ಹೋಗಲಿಲ್ಲ ಬಿಡಲಿಲ್ಲ. ಎಂಥ ಹಣೆ ಬರ ತಂದಿಟ್ಟಯ್ಯವ್ವ ತಂಗಿ, ಏನಾಯ್ತು ಇದು ಹಣೆ ಬರ? ಹಾಂ, ಸುದ್ದಿ ಮುಟ್ಟಿಸ್ರಿವ, ಸುದ್ದಿ ಮುಟ್ಟಿಸ್ರಿ. ಯಾರ್ಯಾರ್ದಾರ ನೀವು ಕಳ್ಳ ಬಳ್ಳಿಗೆ ಸುದ್ದಿ ಮುಟ್ಟಿಸ್ರಿವ. ಹ್ಞೂ ಸರಿ ತಮ್ಮ, ಸರಿ ಹೋಗು. ಎಲ್ಲರಿಗೂ ಫೋನ್ ಹಚ್ಚಪ್ಪ. ಹ್ಞೂ ಫೋನ್ ಹಚ್ಚಿ ಮುಂದಿನ ಕಾರ್ಯ ನೋಡ್ರಿ. ಕುಂಡ್ರಸ್ತಾರೆ ಏನು ಇದನ್ನು ಮಾಡ್ತಾರೆ ನೋಡಿರಿ. ವೀಡಿಯೋ ಮಾಡೋಕೆ ಇದು ಕುಂಡ್ರಿಸೋದು ಮಣ್ಣು ಕೊಡೋದು ಇದೆಲ್ಲ ಟೈಮು ಭಾಳ ಆಗತ್ತಂತ ನಾವು ವೀಡಿಯೋನ ಮುಂದೆ ತೊಗೋತೀನಿ. ಸುದ್ದಿ ಮುಟ್ಟಿಸೋದನ್ನು ಯಾವ ರೀತಿ ಅಂತ ತೋರಿಸ್ತೀವಿ, ಆದ್ರೆ ಮನ ಕೊಡೋ ಮಾತು ನಾವು ತೋರ್ಸೋಕ್ಕಾಗಲ್ಲ. ಯಾಕಂದ್ರೆ ನಿಜ ಜೀವನದಲ್ಲಿ ಈಗ ನಮ್ಮ ಅತ್ತೆದಾಗಿರೋ ಘಟನೆ ನೋಡಿ ನಂಗೆ ಸುಸ್ತಾಗ್ಬಿಟ್ಟೈತಿ, ಇದು ಬೇಡ ಅಂಥೇಳಿ. ಯಾಕಂದ್ರೆ ಶಾರದನ ತಂದೆ ಆಗಲೇ ಸಾಯ್ಬೇಕಾಗಿತ್ತು. ಕಣ್ಣು ಆಪ್ರೇಷನ್ ಮಾಡಿಸ್ಕೊಂಡು ಬರ್ತಾರಲ್ಲ, ಅವ್ರ ತಂದೆಗೆ ಹುಷಾರೇ ಉಳಿಯಲ್ಲ, ಆವಾಗ ಸಾಯ್ಬೇಕಾಗಿತ್ತು. ನಾನು ಇದನ್ನು ಮುಂದೆ ದೂಡ್ಕೊತ ಬಂದೆ. ಯಾಕಂದ್ರೆ ಎಲ್ಲರನ್ನೂ ಸಾಯಿಸ್ಕೊಂತ ಬರಾತಿರಲ್ಲ ಅಂತ ಅಂತಾರೆ. ನಿಜ ಜೀವನದಲ್ಲಿ ನಡೆದಂಥ ಘಟನೆ ನಾವು ತೋರಿಸ್ತಿರ್ಬೇಕಾದ್ರೆ ಆ ಜೀವನದಲ್ಲಿ ಅವರು ಬಂದಂಥ ಜೀವನದಲ್ಲಿ ಯಾರ್ಯಾರು ಸತ್ತಿರ್ತಾರಲ್ಲ ಅದನ್ನ ಹಂಗೆ ತೋರಿಸ್ಕೊಂತ ಹೋಗ್ಬೇಕಾಕತ್ ನಾನು. ಯಾಕಂದ್ರೆ ಅವ್ರನ್ನ ಇಟ್ಕೊಂಡು ಹೋದ್ರೆ ಮುಂದೆ ಕತೆ ಅವ್ರದ್ದು ಹೆಂಗೆ ಬರುತ್ತೆ ಅದು ಗೊತ್ತಾಗಲ್ಲ. ಅವರು ಯಾವ್ಯಾವ ಟೈಮ್ಗೆ ಅವ್ರ ಮನೆಯವರು ಅವ್ರ ರಿಲೇಷನ್ದವರು ಯಾರ್ಯಾರು ತಿರ್ಕೊಂತ ಬಂದಾರಲ್ಲ ಅದನ್ನು ನಾನು ತೋರಿಸ್ಕೊಂತ ಬರ್ಬೇಕಾಕತಿ. ಪ್ಲೀಸ್ ಕತೆನ ಮುಂದೆ ನೋಡಿರಿ. ಇದು ಇದೇ ಕಷ್ಟ ಆಯ್ತು ಅಂತಂದ್ರೆ ಅದು ಅದೇ ಥರ ಕಷ್ಟ ಇರೋದಕ್ಕೆ ನಾನು ತೋರಿಸ್ತಾ ಇರೋದು. ಕಷ್ಟ ಇಲ್ಲದಿದ್ರೆ ನಾನು ಕತೆನೇ ಮಾಡ್ತಾ ಇರಲಿಲ್ಲ. ಓಕೆನಾ? ಬನ್ನಿ ವೀಡಿಯೋ ನೋಡಿ. ನಿಮ್ಮ ಪ್ರೋತ್ಸಾಹ ನಿಮ್ಮ ಆಶೀರ್ವಾದ ಹೀಗೆ ಇರಲಿ. ಕಷ್ಟಪಟ್ಟು ಅತ್ತೆ ನಮ್ಮ ಮನೇಲಿ ತೀರ್ಕೊಂಡಿದ್ರು, ಈ ಪಂಚಕ ಇರೋದಕ್ಕೆ ನಮ್ಮ ಮನೇಲಿ ಬಂದು ವೀಡಿಯೋ ಮಾಡಿ ಹಾಕ್ತಾ ಇದ್ದೀನಿ. ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಹೇಳ್ತೀನಿ. Thank you. ಎಲ್ಲ ಅರ್ಬಿ ಮಾಡ್ಚಿಟ್ನಿ, ಅರ್ಬಿ ಎಲ್ಲ ಮಾಡ್ಸೋದಾತು. ಇನ್ನು ಮನೇನ ಒರ್ಸಿನಿ, ಬಾಂಡೆ ತಿಕ್ಕೇನಿ. ಹ್ಞೂ ಹ್ಞೂ ಆತು, ಎಲ್ಲ ಕೆಲಸ ಆತು. ಕಾಲು ಭಾಳ ನೋಸತ್ತವ, ಒಂದು ಇಟ್ಕೊಂಡಿರ್ತೇನೆ.
ಏನು ಮಾಡಕತ್ತೀರಿ ಅಕ್ಕಾರ? ಅಕ್ಕಾರ, ಅಕ್ಕಾರ!
ಯಾರು ಯಾರು ನೀವು ಕಾಕರ?
ಯವ್ವ, ಇಲ್ಲಿ ಶಾರದಾವಿಲ್ಲನ? ಹ್ಞೂ.
ಶಾರದವ ನಮ್ಮವ್ವನ, ನಾಕಿ ಮಗಳ ಪುಟ್ಟಲಕ್ಷ್ಮಿ. ನೀವ್ಯಾರ?
ಯವ್ವ, ನಿಮ್ಮ ಅವ್ವನೊಂದಿಟ್ಟು ಕರೀವ. ಹಾಂ.
ಹ್ಞೂ ವಾ ಯವ್ವ, ಓ ಏನವ ಯವ್ವ, ಒಂದಿಟ ಬಾಯಿಲ್ ಬೇ, ಯಾರೋ ಕಾಕಾರು ನೀನು ಕೇಳ್ಕೊಂಡು ಬಂದಾರ. ಹ್ಞೂ ಬನ್ನಿ. ಯವ್ವ ಒಂದಿಟ್ಟು ಹೋಗ್ಬೇಲಿ, ಯಾವಾಕಿನ್ ಕೇಳ್ಕೊಂಡು ಬಂದಾನಂತ ಏನಂತ ನೋಡೋಗ್ಬೇ. ನೋಡ್ತೇನೆ ಗಪ್ಪಲ್ಲಿ, ಎದಕ್ಕೆ ನೋಡ್ಕಕತ್ತಿ ಹಂಗ? ಪುಟ್ಟಲಕ್ಷ್ಮಿ ಹೋಗ, ಯಾರೋ ಬಂದಾರು, ಒಂದು ಕಪ್ ಚಾದು ಮಾಡ್ಕೊಂಬರ್ಗು. ಬಂದಾರನ ಹಂಗೆ ನಿಂದ್ರಸ್ತಾರನ, ಬರ್ತ ಮಕ್ಕೊಂಡ್ರಿ. ಹೋಗಿ ಪುಟ್ಟಲಕ್ಷ್ಮಿ ಒಳಗೆ. ಹ್ಞೂ ಯಮ್ಮ. ಯಾರಪ್ಪ ನೀನು?
ನಾನು ಶಾರದಾವರ ಊರಾರ್ನವ್ರಿ. ಅದು ಶಾರದಾವರ ಅಪ್ಪ ತೀರ್ಕೊಂಡ್ರಿ.
ಅಯ್ಯೋ ಹೌದಾ? ಏನಾಗಿತ್ತು? ಯಾಕೆ ತೀರ್ಕೊಂಡ್ರು?
ಪಾಪ ಸಣ್ಣ ಮಗಳು ಮನ್ಯಾಗಿದ್ರು, ಇನ್ನೇನು ಮನೆಗೆ ಬರ್ಬೇಕು ಅನ್ನೋಷ್ಟಾಗ ಮನೆಗೆ ಬಂದಾರನ ಅಂದ್ರೆ ಅದೇನೋ ಹೃದಯ ನೋವು ಅಂತಾರಲ್ರಿ, ಹಾರ್ಟ್ ಅಂತಾರೆ ಏನೋ ಅಂತಾರು, ಹ್ಞೂ ಅದಾಗಿ ತೀರ್ಕೊಂಡ್ರು ನೋಡ್ರಿ.
ಅಯ್ಯೋ ಶಿವನ, ಏತೇನು ಬಂದ್ ಸತ್ರ? ಏನು ಬಂತಯ್ಯಪ್ಪ ಇದು ಇಂಥದು? ಹಾಂ, ಎಂಥ ಹಣೆ ಬರ ಬಂತು ನೋಡು. ಅಲ್ಲ, ಎಂಥ ಚಲೋ ಗಟ್ಟಿಮುಟ್ಟಿದ್ದ ಮನುಷ್ಯ ಹಿಂಗೇನಾತು? ಹಾಂ, ನಾ ಈಕಿನ ಕಳಿಸ್ಲಿಲ್ಲ ಅಂದ್ರೆ ಆಸ್ತಿ ಪಾಸ್ತಿ ಸಿಗೋದಿಲ್ಲ. ಹ್ಞೂ, ಬಸರಿ ಅದಾಳು, ಸತ್ತ ನಿಮದಾಗ ಸುಮ್ಮ ದಾಟಿ ಬಿಡ್ತಾಳ. ಆತಕಿ ನೋಡಿ ಅಲ್ಲೇ ಇಟ್ಕೋತಾರ. ಹ್ಞೂ, ಮತ್ತು ಅಲ್ಲೇ ಉಳಿಲಿ. ಇಲ್ಲಿ ಯಾವ ಮಾಡ್ತಾನೆ ಈಕಿ ಬಾಣೆತನ ಅದು ಅಲ್ಲೇ ಹಾಳು ಬಾಳೆ ಬೀಳ್ವಾಳ್ಯಾಕ ಈಕಿ ಮಗಳನ್ನ ಮಗ್ಲ ಮುರಿಯಾಕ ಬರ್ತೈತಿ ಇಲ್ಲಿ. ಹ್ಞೂ, ಅಟ್ಟ ಮಾಡ್ತಾನೆ ನಾನು. ಈಕಿ ಮಗಳ ಮಗ್ಲ ಮುರಿತೀನಿ. ಈಕಿನ ಹೆಂಗಾರ ಮಾಡಿಲ್ಲ ಅಂದ್ರೆ ದಾಟಿಸ್ಬೇಕಲ್ಲ, ಇಲ್ಲಂದ್ರೆ ಈಕಿ ಜಾಗನ ಖಾಲಿ ಮಾಡಂಗಿಲ್ಲ ಇಲ್ಲಿ. ಏನು ಮಾಡೋಣೀಗ? ಅಯ್ಯ ಅಣ್ಣಾರ, ನೀವು ನೀವು ಬಂದ್ರನ? ಬರ್ರಿ, ಕುಂದ್ರ ಬರ್ರಿ.
ಯವ್ವ, ಹುಡುಗಿ ಏನೈತಿ ತುಂಬ ಗರ್ಭಿಣಿ ಐತಿ, ಈಕಿ ಮುಂದೆ ಹೇರಿ ಏನಾರ ಆಗಿತ್ತಲ್ಲ ಯವ್ವ. ಅದು ತಂಗಿ, ನಿಮ್ಮ ಅಪ್ಪ ನಿಮ್ಮ ಅವ್ವ ಬಂದಾರಂತ ಊರಿಂದ, ಅದಕ್ಕೆ ನೋಡಾಕ ಬಾ ಅಂಥೇಳಿ ಕರ್ಯಾಕ ಕಳ್ಸಿರ. ನಾನು ಇಲ್ಲೇ ಮಗಳ ಮನೆಗೆ ಹೊಂಟಿದ್ನಿ, ಹಂಗೆ ನನ್ನ ಮಗಳನ್ನ ಕರ್ಕೊಂಡು ಬಂದ್ಬಿಡು ಚಕ್ಡ್ಯಾಗ ಅಂತಂದಾರ. ನೋಡ್ರ, ನೀ ಬಸ್ರದಿಯಲ್ಲಿವ್ವ, ಚಕ್ಡ್ಯಾಗ ಬರಕ್ಕೆ ಅವಕತನ? ಹಾಂ.
ಅಯ್ಯೋ ಅನ್ನಾರ, ಅಪ್ಪ ಅವ್ವ ಬಂದಾರ, ನಂಗೆ ಭಾಳ ಖುಷಿ ಆತೇನ. ಏನ ಪುಣ್ಯ ಬರ್ತೈತಿ, ಹೆಂಗಾರ ಮಾಡಿ ಒಂದಿಷ್ಟು ಚಕಡೆ ಬಿಡಿನ, ನಾನು ನಮ್ಮಪ್ಪ ನಮ್ಮವ್ವ ನೋಡಿ ಬರ್ತೇನೆ. ಅಯ್ಯ ಹಂಗ್ಯಾಕಂತೀಯ ಶಾರದಾ, ನಿಮ್ಮಪ್ಪ ನಿಮ್ಮವ್ವ ಬಂದಾರಂತಿ, ಒಂದು 2 ದಿನ ಹೋಗು, 2 ದಿನ ಇದ್ದ ಅವರ ಆಸರ ಬೇಸರ ಕೇಳ್ಕೊಂಡು ಒಂದು 2 ದಿನ ಇದ್ದು ಬಾ ಹಂಗಂತಾರತಿ. ಆಯ್ತು, ಏನ ಒಂದು 2 ಅರಿವಿ ಪರ್ವಿ ತುಂಬಿಕೊಂಡು ಬರ್ತೇನೆ ಅಂದ್ರಿ.
ತಂಗಿ, ಅರ್ಬಿ ಪರ್ಬಿ ತುಂಬ್ಕೊಳ್ಳೋಟ ನಮಗೆ ಟೈಮ್ ಇಲ್ಲವ. ನೀ ಬರ್ತಾನಂದ್ರೆ ಈಗ ಚಗಡ್ಯಾಗ ಕರ್ಕೊಂಡು ಹೋಗ್ತೀನಿ, ಆದ್ರೆ ಭಾಳ ತ್ರಾಸ ಆಕತ್ತ ನೋಡುವ, ಮತ್ತು ಹಂಗೆ ತ್ರಾಸ ಮಾಡ್ಕೋದಾರ ಬರಕ್ಕೆ ಹೋಗ್ಬೇಡ.
ಯಪ್ಪ ಏನ ನನಗೆ ನಮ್ಮ ಅವನಕ್ಕಿಂತ ಹೆಚ್ಚೇನ ತರಾಸ ಮಾಡ್ಕೊಳ್ಳಲ್ಲ. ನಮ್ಮವ್ವ ನಮ್ಮಪ್ಪನ ನೋಡ್ಬೇಕನ್ನೋ ಆಸೆ ಭಾಳ ಐತೆ ನನಗೂ. ಭಾಳ ದಿವಸ ಅವ್ರು ನೋಡೇ ಇಲ್ಲ. ಅವ್ರು ಬಂದಾರನ್ನೋ ಖುಷಿಗೆ ನನಗೆ ಏನು ಹೇಳ್ಬೇಕು ಗೊತ್ತಾಗತ್ತು. ನಡಿಯೇನ ಹೋಗುನು. ಪುಟ್ಲಕ್ಷ್ಮಿ, ಪುಟ್ಲಕ್ಷ್ಮಿ, ಆಕಿನೇ ಕರಿಯಕತ್ತಿ ಶಾರದಾ? ಹಾಂ ಅತ್ತಿ, ಆಕಿನೂ ಕರ್ಕೊಂಡು ಹೋಗಿ ಬರ್ತೇನೆ. ಅವ್ರ ಅಜ್ಜ ಅಮ್ಮನ ನೋಡಲಿ, ಆಕಿಗೂ ಅವ್ರ ಅಜ್ಜ ಅಮ್ಮ ಅಂದ್ರೆ ಭಾಳ ಇಷ್ಟ. ಬ್ಯಾಡವಾ, ಹವಾಮಾನ ಸರಿ ಇಲ್ಲ, ತಂಪೈತಿ, ಅದಕ್ಕೆ ನೀವು ಹೋಗಿ ಬಾ, ಆಕಿ ಇಲ್ಲೇ ಇರ್ತಾಳೆ. ಏನು ಹೋಗಿ ನೋಡ್ಕೊಂಡು ಬಂದ್ಬಿಡು. ಹಾಂ, ಮತ್ತು ಡಿಲಿವರಿ ಸಮಯ ಬಂತು ನೋಡು, ಮತ್ತು ಹಂಗೆ ಹಿಂಗೆ ಓಡಾಡಕ್ಕೆ ಹೋಗ್ಬೇಡ, ಅಲ್ಲೇ ಎಲ್ಲಾರ ಡಿಲಿವರಿ ಆಗಿತ್ತಂತನ್ನ. ಹ್ಞೂ, ಚಕಡೆ ಆಗೋದು ಹಂಗಂತಾರತ್ತಿ. ಆಯ್ತು ರೀ, ನಾ ಹೋಗಿ ಬರ್ತೇನೆ. ಹೇಳಿ ಆದ್ರೂ ಹೋಗ್ತಿದ್ನಿ. ಬ್ಯಾಡ ಹೋಗ, ನಾ ಹೇಳ್ತೇನೆ. ಏನು ನನ್ನ ಮಾತು ಕೇಳಲ್ಲಂತಾನ, ಹೋಗು. ಹ್ಞೂ, ಹೋತ್ ಪಡಾಳೆ ಹರಿಸ್ಕೊಂತ. ಅಚ್ಚ, ಏನು ಮಾಡಲಿ? ಹ್ಞೂ, ಏನು ಮಾಡ್ಬೇಕನ್ನೋದು ತಿಳಿವತ್ತಲ್ಲ. ಹ್ಞೂ, ಈಕೆ ನೋಡಿದ್ರೆ ಹೋದ್ಲು. ಹ್ಞೂ, ಹೋಗ್ಲಿ ಹೋಗ್ಲಿ. ಅಯ್ಯೋ ಅವ್ವ, ಅಮ್ಮ, ಈಕೆ ಯಾಕೆ ಚೀರತ್ತ? ಹಾಂ, ಯಾಕೆ ಏನಾತು ಶಾಂತ? ಶಾಂತ ಬಾಯ್ಲಿ, ಏನಾತೇವ? ಯಾಕೆ ಕರೆಕತ್ತಿ ನನ್ನ? ನೋಡು, ಈಕಿ ಯಾಕೋ ಭಾಳ ಅಳಕತ್ತಾಳು, ಏನಾತ್ ನೋಡು. ಏನಾತ ಪುಟ್ಟಲಕ್ಷ್ಮಿ? ಅತ್ತೆ, ಹೊಟ್ಟೆ ನೋಸಾಕತೈತಿ, ಹೊಟ್ಟೆ ನೋಸಾಕತೈತಿ ನೋಡು, ನಿಂದ್ರು. ಯವ್ವ, ಈಕೆ ಮೈ ನೇರ್ತಾಳ ಬೇ. ಅಯ್ಯೋ ಶಿವನ, ಇಷ್ಟು ಸಣ್ಣ ವಯಸ್ಸಕ್ಕ ಇನ್ನೂ ಈಗರ? ಅಯ್ಯೋ ದೇವ್ರಿ, ಇದೇನು ಬಂತ ಅಯ್ಯಪ್ಪ. ಅಲ್ಲ, ಇಷ್ಟು ಸಣ್ಣ ವಯಸ್ಸಕ್ಕ ಮೈ ನೇರದ್ಲ? ಹಾಂ ಯವ್ವ, ಒಂದು ಹುಡುಗರು ಇದ್ದಿದ್ರೆ ಮೈ ನೀರ್ತಾವ. ಹಾಂ, ಈಗ ನೀರು ಅನ್ಸಿ ಇದನ್ನ ಮಾಡೋ ನೋಡಿ. ನೀ ಇಲ್ಲೇ ಕುಂದ್ರ ಪುಟ್ಟಲಕ್ಷ್ಮಿ, ನಾವು ನೀರು ಕಾಸ್ತಾವ ಏನ? ಅಲ್ಲ ಬಿ, ನೀವು ರವನ್ ಕಳ್ಸೋದನ್ನ ಎಲ್ಲ ಮರಿ ನಿಂತ್ಕೊಂಡು ನೋಡೇನಿ. ಇನ್ನಿಕಿನ ಎಲ್ಲ ಹಾರೆ ಹೆಚ್ಚಿ ಕುಂಡ್ರಸ್ಬೇಕು ನೋಡೋದೆ, ಈಕಿ ಮೂಲೆ ಹಾಕಿ ಕುಂತ್ಲಲ್ ಬಿ. ಏನು ಮಾಡೋದಂತೆ ಈಗ? ನಮಗೊಂದು ಐಡಿಯಾ ಬಂದತ್ತೆ, ಐಡಿಯಾ. ಹ್ಞೂ, ಲಡ್ಡು ಬಂದು ಬಾಯಿಗೆ ಬಿತ್ತಂತಾರಲ್ಲ ಹಂಗೆ ನಾವು ಬಯಸಿದ್ದನು ಹಂಗಾಗತ್ತೈತಿ. ಅದೇನೋ ಅಂತಲ್ಲ, ರೋಗಿ ಬಯಸಿದ್ದನು ಅಲೋ ಅನ್ನ, ಡಾಕ್ಟ್ರ್ ಬಯಸಿದ್ದನು ಏನೋ ಅಂತಾರಲ್ಲ, ಏನೋ ನಮ್ಗೆ ಅದು ಗೊತ್ತು ಆಗತ್ತ ಹಂಗಾಗೈತಿ. ಅಲ್ಲ, ಇವ್ರವ್ವ ಹೋದ್ಲಿಗ ಅವ್ರ ಅಪ್ಪ ಸತ್ತಾನಂತ. ಹ್ಞೂ, ಇನ್ನಾಕೆದ್ದು ಬರೋದಿಲ್ಲ, ಎಲ್ಲ ಕಾರ್ಯ ಮುಗೀತನ ಅಲ್ಲೇ ಇರ್ತಾಳ ಅಪ್ಪದ ಚಿಂತೆಯಾಗನ. ಆಕಿಗೆ ಅಲ್ಲಿದ್ರೆ ಮಗಳ ಚಿಂತೆ ನೆನಪು ಬರೋದಿಲ್ಲ. ಇದಂತೂ ಹೆಂಗೋ ಮೈ ನೀರಿತ. ಹ್ಞೂ, ಇನ್ನೇನು ಮಾಡ್ತಿ? ಇದನ್ನ ಬಾಳೆ ಕಚ್ಚಿಬಿಡುನು, ಮೈ ನೀರುತ್ತ. ಇಲ್ಲಿ ಅವ್ರ ಅಪ್ಪಂದಲ್ಲಿ ಕಾರ್ಯ ಮುಗಿಯಕ್ಕೆ ಇಲ್ಲಿ ಇಕ್ಕಿದು 11 ದಿನ ಮುಗ್ದಿರ್ತೈತಿ. ಗುಡಿಗೆ ಕಳಿಸಿ ಹ್ಞೂ ಬಾಳೆ ಕಚ್ಚಿಬಿಟ್ಟು ಅಂದ್ರೆ ಒಂದು ಬಸರು ಗಿಸರು ಆದ್ಲ ಅಂದ್ರೆ ಮುಗೀತತ್ತ. ಅತ್ತೇನು ಮುಂದೆ ಜೀವನ, ಸಾಲಿ ಇಲ್ಲ ಸಮುದ ಇಲ್ಲ. ಹ್ಞೂ, ಅತ್ತವ್ರ ಅವು ಏನರ ಕೇಳ್ತಾಳನ, ಬಾಳೆ ಮಾಡ್ಯಾಳಂದ್ರೆ ಮುಗಿದೋತ. ಹ್ಞೂ, ಹಂಗಂತೀನಿ ಬಿ, ಅಟ್ಟ ಮಾಡ್ತಾನೆ, ಅಷ್ಟ ಮಾಡೋಣ ಬಿ. ಹ್ಞೂ, ಆದ್ರೆ ಬಿ ಈಕಿ ಜೊತೆ ನನ್ನ ಮಗನ ಜೊತೆ ಜೀವನ ಮಾಡ್ಸಕ್ಕೆ ನಂಗೆ ಇಷ್ಟ ಇಲ್ಲ ಬಿ. ಅದಕ್ಕೆ ಆಗ ನೀನು ಹುಚ್ಚಿ, ಒಂದ್ಸಲ ಅವನ ಜೊತೆ ಬಾಳೆ ಮಾಡಿ ಅವನು ಮುಗಿದೋತ. ಅತ್ತ ಈಗಿನ ಅವ್ರ ಅವ್ವ ಕರ್ಕೊಂಡು ಹೋಗಕ್ಕಾಗಲ್ಲ, ಯಾರಿಬ್ರಮ್ ಬಂದರೂ ಕರ್ಕೊಂಡು ಹೋಗಕ್ಕಾಗಲ್ಲ. ಇಲ್ಲೇ ಮನೆ ಕೆಲಸ ಮಾಡ್ಕೊಂಡು ಬಿದ್ದಿರ್ತಾಳು. ಆಮೇಲೆ ಹಿಂದಾಗಡೆ ನಿನ್ನ ಮಗ್ಗ ಇನ್ನೊಂದು ಹೆಣ್ಣು ನೋಡಿ ಮದುವೆ ಮಾಡೋಗತ್ತೆ. ಇದನ್ನೇನು ಮಾಡ್ತಿ ಕರಿಗಟ್ಟಿನ ನೋಡ್ರೆ ಮಕ ನೋಡ್ರೆ ಸೊಂಟ್ರಿಗೆ ಇದ್ದಂಗೈತಿ. ಹ್ಞೂ, ಅಷ್ಟೇ ಒಂದೇ ಸಲ ಚಟದ ಪೂರ್ತಿಗೆ ಮಾಡಿಸೋದು ಅಷ್ಟೇ, ಮತ್ತಿನ್ನೇನೈತಿ? ಹಂಗಂತೇನ ಬಿ? ಆತು ಬಿಡು ಬಿ, ಅಷ್ಟೇ ಮಾಡೋಣಂತ ನೋಡೋಣ. ಏನ ಈ ಹಕ್ಕಿಕತ್ತ ನನಗೂ ಗೊತ್ತಾಗೋದಿಲ್ಲ, ಎಲ್ಲ ನೀನೇ ಹೇಳುವಂತೆ. ಹೆಂಗೋ ಅವ್ರು ಹೋಗಿ ಕೈಗೆ ದೊಡ್ಡ ಗುಚ್ಚಿಗೆ ಚಾಲೆ ಆತು. ನಾನು ಹೋಗಿ ನೀರು ಅನ್ಸಿ ಹ್ಞೂ ಕೊಬ್ಬರಿ ಬೆಲ್ಲ ಮಾಡ್ತೇನೆ, ಕೊಬ್ಬಸ್ತಾನಟ್ ಕುರಿ ಕೊಬ್ಸುನ. ಹ್ಞೂ, ಇಲ್ಲಾಂದ್ರೆ ಇಂಥದ್ರಾಗ ಗಟ್ಟಿ ಮಾಡಲಿಲ್ಲ ಅಂದ್ರೆ ಮುಂದೆ ಮನೆ ಕೆಲಸ ಗಟ್ಟಿ ಆಗೋಲಕ್ಕೆ. ಹ್ಞೂ, ಆತು ಆತು, ಅಷ್ಟೇ ಮಾಡು. ನಾವು ಮಾತಾಡ್ತಾ ಇರೋದು ನಿಮ್ಗೆ ಅಸಹ್ಯ ಅನ್ನಿಸ್ತಿರ್ಬೋದು, ಆದ್ರೆ ಈ ಕಥೆಲಿ ಹಿಂಗೆ ಇದೆ. ಆದ್ರೆ ಅವರು ಮಾಡ್ತಿರೋ ಹೊಲಸು ಕೆಟ್ಟ ಬುದ್ಧಿಗೆ ಅದೇ ಥರ ಇರುತ್ತಾ. ಆದ್ರೆ ಅದಕ್ಕೆ ದೇವರು ಮುಂದೇನು ಒಳ್ಳೇದು ಮಾಡ್ತಾನೆ ಇಲ್ಲ ಅಂತ ನೋಡ್ಕೊತ ಹೋಗ್ರಿ. ಕತೆ ತುಂಬ ಚೆನ್ನಾಗಿದೆ. ಹ್ಞೂ.